ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇದೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಏನು ವಿಚಾರ ಇದು ನೋಡಿ, ಯಾವತ್ತೇ ಆಗಲಿ ನಾವು ಮಾಡುವಂಥ ಕರ್ಮ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಒಳ್ಳೆಯದನ್ನೇ ಮಾಡಬೇಕು ಅಂತ ಹೋದರೆ ಅಲ್ಲಿ ಒಳ್ಳೆಯದೇ ಆಗುತ್ತೆ, ನೀವು ಕೆಟ್ಟದನ್ನು ಮಾಡಬೇಕು ಅಂತ ಹೋದರೆ ಕೆಟ್ಟದೇ ಆಗುತ್ತೆ. ಶ್ರೀಕೃಷ್ಣ ಸಾಕಷ್ಟು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಶ್ರೀಕೃಷ್ಣ ಜಗತ್ತಿಗೇನೆ ಮಹಾಗುರು, ಪ್ರಥಮ ಗುರು ಶ್ರೀಕೃಷ್ಣ. ಆತನೇ ಹೇಳಿಬಿಟ್ಟಿದ್ದಾನೆ. ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ. ನಮ್ಮ ಸ್ನೇಹಿತರೊಬ್ಬರು ಒಂದು ಕಾಳಿಯ ಒಂದು ಸಿದ್ಧಿ ಮಂತ್ರವನ್ನು ನನ್ನ ಹತ್ರ ತೊಗೊಂಡೋದ್ರು, ಅದನ್ನು ಪೂಜೆ ಮಾಡಬೇಕು ಅಂಥೇಳಿ. ಆವಾಗ ಕಾಳಿಯ ಒಂದು ಜಪ ಮಾಡ್ತಾ ಮಾಡ್ತಾ ಅವರಿಗೆ ಒಂದಷ್ಟು ಅನುಕೂಲ ಆಯಿತು. ನಾನು ಕೊಟ್ಟಿರ್ತಕ್ಕಂಥ ಸಿದ್ಧಿಯಿಂದ ಸ್ವಲ್ಪ ಅನುಕೂಲ ಆಯಿತು. ತುಂಬ ಅವರು ಸ್ಥಿತಿ ಸರಿ ಇರಲಿಲ್ಲ, ಒಂದಷ್ಟು ಯಾವುದ್ಯಾವುದೋ ತೊಂದರೆಯಲ್ಲಿ ಸಿಕ್ಕಾಕ್ಕೊಂಡಿದ್ರು, ಅದೆಲ್ಲವೂ ಕ್ಲಿಯರ್ ಆಯಿತು. ಕ್ಲಿಯರ್ ಆದಾಗ ಏನಾಯಿತು, ಇವರಿಗೆ ಅನ್ನಿಸ್ತು ಇದನ್ನು ಇಷ್ಟಕ್ಕೆ ಬಿಡಬಾರ್ದು, ಇದರಲ್ಲಿ ಏನಾದರೂ ಒಂದು ಎಕ್ಸ್ಟ್ರಾರ್ಡಿನರಿಯಾಗಿ ಏನಾದರೂ ಒಂದು ಮಾಡಬೇಕು ಅಂತ ಅನ್ನಿಸ್ತು. ಆವಾಗ ನಮ್ಮಲ್ಲಿಗೆ ಬಂದರು ಒಂದಿನ. ಬಂದು, ಗುರುಗಳೇ, ನಾವು ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕು, ಅದಕ್ಕೆ ದಯವಿಟ್ಟು ನನಗೆ ನೀವು ದಾರಿ ತೋರಿಸಿ ಅಂತ ಹೇಳಿದ್ರು. ಆಯ್ತಪ್ಪ, ಒಂದು ತಂತ್ರ ಇದೆ, ಅದನ್ನು ಹೇಳ್ಕೊಡ್ತೀನಿ ನಿನಗೆ, ಅದನ್ನು ಮಾಡ್ಕೋ ಅಂತ ಹೇಳಿದೆ. ನಾನು ಸಾತ್ವಿಕ ರೀತಿಯಲ್ಲಿ ಅವರಿಗೆ ಒಂದು ಜಪಸಿದ್ಧಿಯನ್ನು ಕೊಟ್ಟು ಒಂದಷ್ಟು ದೇವಿಯ ಒಂದು ವಿಗ್ರಹವನ್ನು ಮಣ್ಣಲ್ಲಿ ಮಾಡಿಕೊಂಡು ಅದನ್ನು ಪೂಜೆ ಮಾಡೋಕ್ಕೆ ಹೇಳಿದೆ. ಪೂಜೆ ಮಾಡ್ತಾ ಮಾಡ್ತಾ ಇನ್ನೂ ಸ್ವಲ್ಪ ಅನುಕೂಲ ಆಗೋಯ್ತು ಅವಾಗ. ಆವಾಗ ಏನು ಮಾಡಿದ್ರು ಅವರು, ಕೇರಳದಲ್ಲಿ ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ತುಂಬ ದೊಡ್ಡ ಒಂದು ಗುರುಗಳು, ಹಾಗೆ ಹೀಗೆ ಅಂತೇಳಿ ಏನೋ ಅವ್ರಿಗೆ ನೋಡಿದ್ರಂತೆ, ಅವರೆಲ್ಲೋ ಚೆಕ್ ಮಾಡಿದ್ರಂತೆ ಈ ಯೂಟ್ಯೂಬ್ ಗೀಟೂಬ್ಗಳಲ್ಲಿ. ಅದರಲ್ಲಿ ಅವರು ನೋಡಿದ್ದಾರೆ. ನೋಡಿಬಿಟ್ಟು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಕಾಂಟ್ಯಾಕ್ಟ್ ಮಾಡಾಗ ಅವ್ರು ಏನು ಹೇಳಿದ್ದಾರೆ, ಒಂದು ಯಾವುದೋ ಒಂದು ಒಂದು ತಂತ್ರವನ್ನು ಹೇಳ್ಕೊಟ್ಟಿದ್ದಾರೆ, ತುಂಬ ನೆಗೆಟಿವ್ ಅದು. ಆ ಥರ ತಂತ್ರವನ್ನು ಹೇಳ್ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಈ ಕಾಳಿಯ ಗೊಂಬೆ ನೀವು ಏನು ಮಾಡಿದ್ರ ಮಣ್ಣನ್ನು, ಅದನ್ನು ತೊಗೊಂಡೋಗಿ ನೀರಲ್ಲಿ ಬಿಟ್ಟು ಸ್ಮಶಾನದಲ್ಲಿ ಇರ್ತಕ್ಕಂಥ ಮಣ್ಣನ್ನು ತಂದು ಕಾಳಿಯ ಗೊಂಬೆಯನ್ನು ಮಾಡಿ ಅದನ್ನು ಮನೆಯಲ್ಲಿ ಒಳಗಡೆ ಪೂಜೆ ಮಾಡಬೇಡಿ. ನೋಡಿ, ಇದೆಲ್ಲ ಸ್ವಲ್ಪ ಅವ್ರಿಗೇನು ಅನ್ನಿಸ್ತು ಅಂದರೆ, ಓ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ಗುರುಗಳು ಅನ್ನಿಸ್ತು. ಮೇಲ್ಗಡೆ ಟೆರೆಸ್ ಮೇಲೆ ಇಟ್ಕೊಂಡು ಮಾಡಿ, ಆಯಿತಾ, ಅದಕ್ಕೆ ಕೋಳಿಯನ್ನು ಬಲಿ ಕೊಡಿ, ಈ ಥರದ್ದೆಲ್ಲ ಕೆಲವೆಲ್ಲ ಹೇಳ್ಕೊಟ್ರು ತಾಂತ್ರಿಕ ವಿಧಾನದಲ್ಲಿ. ವಾಮಾಚಾರ, ದಕ್ಷಿಣಾಚಾರ ಅಂತ ಹೇಳಿದೆ. ವಾಮಾಚಾರ ದಕ್ಷಿಣಾಚಾರದ ಬಗ್ಗೆ ಒಂದು ಒಳ್ಳೆಯ ವಿಡಿಯೋವನ್ನು ಮಾಡ್ತೀನಿ. ವಾಮಾಚಾರ ದಕ್ಷಿಣಾಚಾರ ತುಂಬ ತಿಳ್ಕೊಳ್ಳೇಬೇಕು ನೀವು. ದಕ್ಷಿಣಾಚಾರ ತುಂಬ ಒಳ್ಳೆಯದು, ವಾಮಾಚಾರನೇ ತುಂಬ ಕೆಟ್ಟದು. ಆ ವಾಮಾಚಾರದ ರೀತಿಯಲ್ಲಿ ಅವ್ರು ಹೇಳ್ಕೊಟ್ರು. ಹೇಳ್ಕೊಟ್ಟಾಗ ಇವ್ರೇನು ಮಾಡಿದ್ರು, ಆ ಒಂದು ಪೂಜೆಯನ್ನು ಮಾಡ್ತಾಯಿದ್ರು. ಮಾಡ್ತಾ ಇರಬೇಕಾದ್ರೆ ಇವರಿಗೆ ಒಂದು ಆಫೀಸಲ್ಲಿ ಇವರು ಮಾಡ್ತಾ ಇರ್ತಕ್ಕಂಥ ಕೆಲಸ, ಒಂದು ದೊಡ್ಡ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದಿದ್ದು. ಅವರ ಒಂದು ಏನು ಅವ್ರು ಕೂತ್ಕೊಂಡು ವರ್ಕ್ ಮಾಡ್ತಾಯಿದ್ರು, ಅದ್ರ ಪಕ್ಕ ಟೇಬಲಲ್ಲೇ ಒಬ್ಬರು ಲೇಡಿ ಬಂದರು. ಮದುವೆ ಆಗಿರ್ತಕ್ಕಂಥ ಒಬ್ಬಳು ವುಮೆನ್ ಲೇಡಿ. ಅವಳ ಮೇಲೆ ಇವರಿಗೆ ಆಕರ್ಷಣೆ ಆಗೋಯ್ತು. ಆಕರ್ಷಣೆ ಆಗಿ ಅಲ್ಲಿ ಪ್ರೇಮ ಸ್ಟಾರ್ಟ್ ಆಯಿತು. ಅದರಿಂದ ಕಾಮ, ಪ್ರೇಮ, ಕಾಮ, ಮತ್ತೊಂದು ಮಗದೊಂದು ಎಲ್ಲ ಆಯಿತು. ಇವರು ಈ ಪೂಜೆನ ಬಿಟ್ಟಿಲ್ಲ, ಮಾಡ್ತಾಯಿದ್ರು. ಮಾಡ್ತಾ ಇರಬೇಕಾದ್ರೆ ಆ ಹೆಣ್ಣಿಂದ ಇವ್ರು ಏನೋ ಒಂದು ಮಿಸ್ಟೇಕ್ ಆಗಿದೆ. ಅದು ಏನಾಗಿದೆ, ಇವರು ಅದನ್ನು ತಗೊಂಬಂದು ಆ ಕಾಳಿಯ ಮೇಲೆ ಆ ಪೂಜೆಯನ್ನು ಇವರು ಅದನ್ನೆಲ್ಲ ಅಬ್ಸರ್ವ್ ಮಾಡ್ದೇ ಸುಮ್ಮನೆ ಮಾಡ್ತಾ ಹೋಗ್ತಾ ಇದ್ದಾರೆ. ಮಾಡ್ತಾ ಹೋಗ್ತಾ ಇರ್ಬೇಕಾದ್ರೆ ಏನಾಗೋಯ್ತು, ಅಲ್ಲಿ ಯಾರು ಈ ಒಂದು ಪೂಜೆಯನ್ನು ಕೊಟ್ಟಿದ್ರು ಇವರಿಗೆ, ವಾಮಾಚಾರದ ಪೂಜೆ, ಅವ್ರಿಗೆ ಎಫೆಕ್ಟ್ ಆಗಿ ಕೈ ಕಾಲು ಎಲ್ಲ ಬಿದ್ದೋಯ್ತು ಅವರಿಗೆ. ಇವ್ರಿಗೆ ಮನೇಲಿ ಏನಾಯಿತು ಅಂದರೆ, ಇವರ ಒಂದು ಮೂರು ಜನ ಮಕ್ಕಳು, ಅದರಲ್ಲಿ ಮೊದಲನೇ ಮಗ ಬಂದು ಅವನು ಏನೋ ಒಂದು ಆಟ ಆಡಬೇಕಾದ್ರೆ ಏನೋ ಒಂದು ದೊಡ್ಡ ಮೋರಿಲಿ ಬಿದ್ದು ಅವನು ತೀರೋದ. ಆಮೇಲೆ ಮನೆಯಲ್ಲೆಲ್ಲ ಪ್ರೇತಗಳು ಸಂಚಾರ ಮಾಡೋದು, ಈ ಥರದ್ದೆಲ್ಲ ಸಮಸ್ಯೆಗಳಾಗ್ತಾ ಬಂತು. ಆವಾಗ ಒಂದು ದಿವಸ ರಾತ್ರಿ ಈ ಗಂಡ ಹೆಂಡತಿ ಇಬ್ಬರು ಬಂದಿದ್ದಾರೆ ನನ್ನ ಹತ್ರ. ಗುರುಗಳೇ, ತುಂಬ ಕಷ್ಟ ಆಗೋಗಿದೆ, ಏನೋ ಸಮಸ್ಯೆ ಆಗ್ತಾಯಿದೆ ನೋಡಿ ನೋಡಿ ಅಂದಾಗ ನಾನು ಹೇಳಿದೆ, ಅಲ್ಲಪ್ಪ ಕಾಳಿಯ ಪೂಜೆ ಕೊಟ್ಟಿದ್ದೀನಿ, ನಿಂಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ. ಆವಾಗ ಇವರೆಲ್ಲ ಬಾಯ್ಬಿಟ್ರು, ಈ ಥರ ಆಗಿದೆ, ಈ ಥರ ಆಗಿದೆ ಅಂತ. ಸೊ ಅವಾಗ ನಾನು ಅಂದ್ಕೊಂಡೆ, ನೋಡಿ ನಾನು ಪರಿಹಾರ ಮಾಡಿಕೊಟ್ಟಿದ್ದೀನಿ, ಅದೆಲ್ಲ ಬೇರೆ ವಿಚಾರ, ಆದರೆ ಅವ್ರಿಗೆ ಆಗಿರ್ತಕ್ಕಂಥ ತೊಂದರೆ, ಅವ್ರಿಗೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ, ಅದರಲ್ಲಿ ಆಗಿರ್ತಕ್ಕಂಥ ದೊಡ್ಡ ಕತೆ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಬರುತ್ತೆ. ಸೊ ಹಾಗಾಗಿ ಇವರು ಯಾವ ಥರ ಒಂದು ಎನರ್ಜಿಯನ್ನು ಇವರು ಬೇಕು ಮಾಡಬೇಕು, ಎಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು, ಇವರು ಹೆಂಗಿರಬೇಕು, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸುಮ್ಮನೆ ಏನೋ ಒಂದು ಮಾಡ್ತಾಯಿದ್ದೀನಿ ಅಂತ ಮಾಡೋದಲ್ಲ. ಸೊ ಇದಿಷ್ಟನ್ನು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೀವು ಕೂಡ ಅಷ್ಟೇ ಸಿದ್ಧಿ ತೊಗೊಂಡೋದ್ಮೇಲೆ ಒಂದು ಕ್ರಮ ಅನ್ನೋದಿರುತ್ತೆ, ಒಂದು ಚೌಕಟ್ಟು ಅನ್ನೋದು ಇರುತ್ತೆ. ಹೆಂಗಂದ್ರೆ ಹಂಗೆ ಮಾಡಿಬಿಡೋಕ್ಕೆ ನಿಮ್ಗಾಗಲ್ಲ. ನೀವು ತಿನ್ನೋ ಆಹಾರ ಏನಾದರೂ ತಿನ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಆದರೆ ಮಾಡುವಂಥದ್ದಲ್ಲಿ ಶುದ್ಧತೆ ಇರಬೇಕು, ನೆಗೆಟಿವ್ ಎನರ್ಜಿ ಹತ್ರ ಬರದೇ ಇರೋ ಥರ ನೋಡ್ಕೋಬೇಕು. ಇದೆಲ್ಲವೂ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದು ಬಿಟ್ಬಿಟ್ಟು ನಾನು ಇಲ್ಲ ನಾನು ಹಿಂಗೆ ಮಾಡ್ತೀನಿ ಅಂದಾಗ ಮಾತ್ರ ನಿಮಗೆ ಬಹಳ ತೊಂದರೆ ಅದರಿಂದ ಉಂಟಾಗುತ್ತೆ. ಸೊ ಹಾಗಾಗಿ ಮಾಡುವಾಗ ಶ್ರದ್ಧೆ, ಭಕ್ತಿ ಮತ್ತು ಕ್ರಮ ಮತ್ತು ಗುರುಗಳ ಆಶೀರ್ವಾದ, ಈ ನಾಲ್ಕಿದ್ದಾಗ ಮಾತ್ರ ಅದನ್ನು ಸಾಧನೆ. ನಾವು ಅಷ್ಟೇ ಸಿದ್ಧಿ ಮಾಡ್ಕೋಬೇಕಾದ್ರೆ ಈ ನಾಲ್ಕು ತುಂಬ ಇಂಪಾರ್ಟೆಂಟು. ಅದನ್ನು ತಗೊಂಡೇ ಹೋಗಿ ಸಿದ್ಧಿ ಮಾಡ್ಕೊಂಡು ಬಂದಿರೋದು. ಸೊ ನೀವು ಕೂಡ ಮಾಡ್ಬೋದು. ನಿಮಗೆ ಅದರಲ್ಲಿ ಕೆಲವು ಕ್ರಮಗಳಲ್ಲಿ, ಕೆಲವು ದೇವತೆಗಳಲ್ಲಿ ಒಳ್ಳೆಯ ಒಂದು ವಿಶ್ವಾಸ ಇದ್ದು ಗುರುಗಳ ಮಾರ್ಗದರ್ಶನದ ಮೇಲೆ ನಾನು ಮಾಡ್ತೀನಿ, ಸಿದ್ಧಿ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಸಿದ್ಧಿ ಆಗುತ್ತೆ. ದೇವಿ ಮಹಾಕಾಳಿ ತುಂಬ ಅವತಾರದಲ್ಲಿದ್ದಾಳೆ. ಭದ್ರಕಾಳಿಯಾಗಿದ್ದಾಳೆ, ಸ್ಮಶಾನ ಕಾಳಿಯಾಗಿದ್ದಾಳೆ, ಮಹಾಶಕ್ತಿಯಾಗಿದ್ದಾಳೆ. ಸೊ ನಮಗೆ ಎಷ್ಟು ಅದರ ಎನರ್ಜಿ ಬೇಕು ಅಷ್ಟನ್ನು ಮಾತ್ರನೇ ಇಲ್ಲಿ ತೊಗೋಬೇಕು. ನಾನು ಎಲ್ಲನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದರೆ ಅಲ್ಲಿ ತುಂಬ ಸಮಸ್ಯೆ ಆಗುತ್ತೆ ಅಂತಕ್ಕಂಥ ವಿಚಾರ. ಸೊ ಇದೊಂದು ಇಂಪಾರ್ಟೆಂಟ್ ವಿಚಾರ. ಇನ್ನು ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಬಂತು ಅಂದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ, ನಾವು ನಿಮಗೆ ಒಂದಷ್ಟು ಇನ್ನೂ ಒಂದಷ್ಟು ವಿಚಾರವನ್ನು ಹೇಳ್ತೀವಿ ಇದ್ರ ಬಗ್ಗೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.